ನಮಸ್ತೆ ವೀಕ್ಷಕರೇ, ಜಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಭೀಕರ ರಸ್ತೆ ಅಪಘಾತ, ಸ್ಥಳದಲ್ಲಿಯೇ ಇಬ್ಬರ ಸಾವು, ಇಪ್ಪತ್ತು ಜನರಿಗೆ ಗಂಭೀರ ಗಾಯ. ಹೌದು, ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕಪ್ಪಲಗುದ್ದಿ ಮುನ್ಯಾಳ ಕಿನಾಲ್ ಹತ್ತಿರ ನಡೆದಂತಹ ದುರ್ಘಟನೆ ಇದಾಗಿದ್ದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಬಬಲಾದಿ ಜಾತ್ರೆಗೆ ತೆರಳಿದ್ದ ಮಂಟೂರು ಗ್ರಾಮದ ನಿವಾಸಿಗಳು ಜಾತ್ರೆ ಮುಗಿಸಿ ಮರಳಿ ಮನೆಗೆ ಬರುವಾಗ ಈ ಒಂದು ಅಪಘಾತ ನಡೆದಿದೆ. ಟ್ರ್ಯಾಕ್ಟರ್ ಟ್ರೇಲರ್ ಪಲ್ಟಿಯಾಗಿದ್ದು ಈ ಘಟನೆ ಜರುಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಟ್ರ್ಯಾಕ್ಟರ್ ಪಲ್ಟಿಯಾಗಿದ್ದು ಮೃತರ ಹೆಸರು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಅಪಘಾತ ಸಂಭವಿಸಿದ ತಕ್ಷಣವೇ ಸ್ಥಳಕ್ಕೆ ವೆಂಕಟೇಶ ಆಸ್ಪತ್ರೆಯ ಸಿಬ್ಬಂದಿ ಧಾವಿಸಿದ್ದು, ಸ್ಥಳದಲ್ಲಿಯೇ ಸದ್ಯ ಪ್ರಥಮ ಚಿಕಿತ್ಸೆ ಮುಂದುವರೆದಿದೆ. ಇನ್ನು ಈ ಸಂಬಂಧ ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಪ್ರಕರಣ ದಾಖಲಾಗಿದೆ.
ಸೆಷನ್ ಪ್ರಾರಂಭ ಆಗ್ತಾ ಇದೆ. ಈ ಬಡ್ಜೆಟ್ ಸೆಷನ್ ಅಲ್ಲೂ ನಾವು ಒಳಗಡೆ ಹೋರಾಟ ಮಾಡ್ತೀವಿ. ನಮ್ಮ ಅಭಿವೃದ್ಧಿಗಿರ್ತಕ್ಕಂಥ ಹಣವನ್ನ ಬೇಕಾಬಿಟ್ಟಿ ಖರ್ಚು ಮಾಡಿದ್ರೆ ಹೇಗೆ? ಅದು ಯೋಜನಾ ಆಯೋಗದ ಸೂಚನೆಗಳ ವಿರುದ್ಧ, ನೀವು ಮಾಡಿರೋ ಆಕ್ಟ್ ಇದೆಯಲ್ಲ, ಆಕ್ಟ್ನ ವಿರುದ್ಧ. ಇದನ್ನ ಹೇಳುವಾಗ ಈ ಆಕ್ಟ್ ಅಲ್ಲಿ ಒಂದು ಸೆಕ್ಷನ್ ಸೇರಿಸ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಆಕ್ಟ್ ಮಾಡುವಾಗ. ಅದು ಯಾವ ಸೆಕ್ಷನ್ ಅಂತಂದ್ರೆ seven C. Seven C section ಏನ್ ಹೇಳುತ್ತೆ ಅಂದ್ರೆ, ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡದ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ, ಬುಡಕಟ್ಟು ಉಪಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು, ಲೆಕ್ಕ ತೋರಿಸತಕ್ಕದ್ದು ಅಂತ ಒಂದು ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ. ಮಹಾದೇವಪ್ಪನವರು ಮತ್ತು ಕಾಂಗ್ರೆಸ್ನವರು, ಕಾಂಗ್ರೆಸ್ ಪ್ರಣೀತ ಬುದ್ಧಿಜೀವಿಗಳು ಇದನ್ನ ಒಂದು ಸಮರ್ಥನೆಯಾಗಿ ಬಳಸ್ಕೊತಾ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವೇನು ಇಡೀ ರಾಜ್ಯದಾದ್ಯಂತ ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಆಕ್ಟ್ ಅಲ್ಲಿ ಸೆವೆನ್ ಸಿ ಇದೆಯಲ್ಲ, ಇದನ್ನ ರದ್ದು ಮಾಡಿ, ಇದನ್ನ ರದ್ದು ಮಾಡಬೇಕು. ಈ ವರ್ಷ ಹಣವನ್ನ ಬಳಸಬಾರ್ದು. ಅದಷ್ಟು ಹಣವನ್ನ ಎಸ್ ಸಿ ಎಸ್ ಟಿ ಸಮುದಾಯಗಳ ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ನಡುವೆ ಮಾಧ್ಯಮದ ಸ್ನೇಹಿತರಿಗೆ ಒಂದು ಮಾಹಿತಿ ಕೊಡ್ತೀನಿ ನಾನು. ಇವರೆಂತ ಮೋಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸ್ನೇಹಿತರೆ, ನಿಮ್ಮ ಮಾಧ್ಯಮದವರಿಗೂ ಗೊತ್ತಿದೆ ಇದು.
ಈ ಎಸ್ ಸಿ ಎಸ್ ಟಿಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಆರ್ಥಿಕವಾಗಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ವಿಶೇಷವಾಗಿ ಏಳು ನಿಗಮಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಬಾಬು ಜಗ್ರಿ ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಏಳು ಅಭಿವೃದ್ಧಿ ನಿಗಮಗಳನ್ನ ಕೊಟ್ಟಿದ್ದಾರೆ. ಈ ಏಳು ಅಭಿವೃದ್ಧಿ ನಿಗಮಗಳಲ್ಲಿ ಜನಸಂಖ್ಯೆ ಎಷ್ಟು? ಎಸ್ ಸಿಗಳ ಜನಸಂಖ್ಯೆ ನೂರ ಒಂದು ಜಾತಿಗಳ ಎಸ್ ಸಿಗಳ ಜನಸಂಖ್ಯೆ ಒಂದು ಕೋಟಿ ಎಂಟು ಲಕ್ಷ. ಎಸ್ ಟಿಗಳು ನಲವತ್ತಾರು ಜಾತಿಗಳು, ಇವರ ಜನಸಂಖ್ಯೆ ಎಷ್ಟು ಅಂದ್ರೆ ನಲವತ್ತೈದು ಲಕ್ಷ. ಎರಡು ಸೇರಿ ಒಂದೂವರೆ ಕೋಟಿ ಇರ್ತಕ್ಕಂಥ ಜನರಿಗೆ ಆರ್ಥಿಕ ಸಹಾಯ ಮಾಡಲಿಕ್ಕೆ ಈ ಏಳು ಅಭಿವೃದ್ಧಿ ನಿಗಮಕ್ಕೆ ಇವರು ಕೊಟ್ಟಿರೋ ದುಡ್ಡೆಷ್ಟು ಅಂತಂದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐನೂರ ಹತ್ತು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐನೂರ ಹತ್ತು ಕೋಟಿ. ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋ ದುಡ್ಡೆಷ್ಟು ಇಡೀ ರಾಜ್ಯಕ್ಕೆ ಐವತ್ತು ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು ಅರವತ್ತು ಕೋಟಿ. ಏನ್ ಭಿಕ್ಷೆ ಕೊಡ್ತಾ ಇದ್ದಾರೆ ಇವರು? ಒಂದೊಂದು ನಿಗಮಕ್ಕೆ ಒಂದರಿಂದ ಒಂದೂವರೆ ಸಾವಿರ ಕೋಟಿ ಕೊಡ್ಬೇಕು. ಆಗ ಆ ನಿಗಮದಿಂದ ಭೂಮಿ ಖರೀದಿ ಮಾಡಿ ಕೊಡ್ಬೋದು, ಎರಡು ಎಕರೆ ಭೂಮಿ. ಆ ಭೂಮಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀರಾವರಿ ಕೊಡ್ಬೇಕು. ಇಷ್ಟು ಕೊಟ್ಬಿಟ್ರೆ ಆ ಕುಟುಂಬ ಆರ್ಥಿಕವಾಗಿ ಸ್ವಾವಲಂಬಿ ಆಗುತ್ತೆ. ಎಸ್ ಸಿ ಎಸ್ ಟಿಗಳಲ್ಲಿ ಇವತ್ತಿಗೂ ಕೂಡ.